Sir, Siddaramaiah ಅವರು
Sir, power sharing ಇದೆ ಅನ್ನೋದಾದ್ರೆ ಸಿಎಂ ಸ್ಥಾನದ ಬದಲಾವಣೆಯವರೆಗೂ ಕೂಡ ಕೆಪಿಸಿಸಿ ಅಧ್ಯಕ್ಷರಾಗಿ ಇವರೇ ಮುಂದುವರಿತಾರೆ ಡಿ ಕೆ
ಹ್ಞೂ ಅದು ಗೊತ್ತಿಲ್ಲ, ಪವರ್ ಶೇರಿಂಗ್ ಆಗಿದೆ ನಮ್ಗೆ ಗೊತ್ತಿಲ್ಲ, ಇವರೇ ಮುಂದುವರಿತಾರ ಇಲ್ಲ ನಮ್ಗೆ ಗೊತ್ತಿಲ್ಲ. ಸೊ ಅದು ಏನಿದ್ರು ಎ ಐ ಸಿ ಸಿ ಅವ್ರು ಖರ್ಗೆ ಅವ್ರು ಹೇಳಬೇಕು, ಖರ್ಗೆಜಿ ಸುರ್ಜೇವಾಲಾರು ಹೇಳ್ಬೇಕು ಅದಕ್ಕೆ. ಯಾಕೆ ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲವೇ ಇಲ್ಲ.
ಸರ್, ಈಗ ಖರ್ಗೆ ಅವರೇ ಬಹಿರಂಗವಾಗಿ ಹೇಳಿದಾರೆ ಸರ್, ಇನ್ನು ಎಂಟತ್ತು ದಿವಸದಲ್ಲಿ ಒಂದಷ್ಟೇ ಸ್ಟೇಟ್ಗಳು ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಮಾಡ್ತೀವಿ ಅಂತ. ತಾವೇನಾದ್ರೂ ಅಲ್ಲ ಸರ್, ತಾವೇನಾದ್ರೂ ಮಾನಸಿಕವಾಗಿ ಸಿದ್ಧರಾಗಿದ್ದೀರಾ ಸರ್?
ಕಾದ್ ನೋಡೋಣ. ಇಲ್ಲ ಇಲ್ಲ ಇಲ್ಲ, ಕಾದ್ ನೋಡೋಣ.
ತಮ್ಮ ಹೆಸರು ಅನೌನ್ಸ್ ಅಲ್ಲ, ನಿಮ್ಮ ಹೆಸರು ಅನೌನ್ಸ್ ಮಾಡಿದ್ರೆ
ಕರ್ನಾಟಕದ ಬಗ್ಗೆ ಇನ್ನೂ ಚರ್ಚೆ ಇಲ್ಲ, ಅದು ಬೇರೆ ರಾಜ್ಯ ಬಗ್ಗೆ ಹೇಳಿರ್ಬೋದು. ಅದು ಬಂದಾಗ ಚರ್ಚೆ ಮಾಡೋಣ. ನಿನ್ನೆ ಹೇಳಿದ್ದೀನಿ, ಚರ್ಚೆ ಮಾಡೋಣ.
ಸದ್ಯಕ್ಕಾಗಲ್ಲ ಅಂತಾನೆ ಸರ್?
ಹಾಂ, ಗೊತ್ತಿಲ್ಲ ನನಗೆ ಅದು ಯಾವುದು ಈ ನಮ್ಮ ರಾಜ್ಯ ಹೇಳಿದಾರ ಬೇರೆ ರಾಜ್ಯ ಹೇಳಿದಾರ. ಸೊ ಚರ್ಚೆ ಪ್ರಾರಂಭ ಆದಾಗ ನಮ್ಮ ಅಭಿಪ್ರಾಯ ಹೇಳ್ತದೆ. ನಿನ್ನೇನು ಕೂಡ ಹೇಳಿದ್ದೀನಿ, ನಾನು ಹೇಳಿದೆ.
ಅಲ್ಲ, ತಮಗೆ ಕೊಟ್ಟರೆ ಸಿದ್ಧನ ಸರ್? ತಮಗೆ ಕೊಟ್ಟರೆ ಸಿದ್ಧನ
ಸರ್
ಇಲ್ಲ ಇಲ್ಲ, ಅದು ಅದ್ರ
ಸರ್?
ಸರ್ ಇನ್ನೂ ಇನ್ನೊಂದು ಇನ್ನೂ ಇನ್ನೊಂದು ಪ್ರಶ್ನೆ ಸರ್, ಈಗ ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ದಾರೆ ಸರ್, ಸಿದ್ದರಾಮಯ್ಯ ಅವರು ನೆಕ್ಸ್ಟ್ ಚುನಾವಣೆಗೆ ಇಲ್ಲೇ ಇದ್ರೆ ಅಥವಾ ಅವ್ರನ್ನ ಇಳಿಸಿದ್ರೆ ಕಷ್ಟ ಆಗುತ್ತೆ ಕಾಂಗ್ರೆಸ್ ಗೆಲ್ಲಕ್ಕೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಬಗ್ಗೆ ಏನು ಹೇಳಿ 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 ಹೇಳಿ. ಹ್ಞೂ ಅವ್ರು ಇರ್ಬೇಕಂತ ನಮ್ಮದು ಆಸೆ ಇದೆಯಲ್ಲ. ಇಂದು ಕೂಡ ನಾನು ಹೇಳಿದ್ದೀನಿ, ಅವ್ರು ಒಂದು ವೇಳೆ ನಿವೃತ್ತಿ ಆದರೂ ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡ್ಬೇಕಂತ ಹೇಳಿದ್ದೆ. ಸೊ ಅವ್ರು ಬೇಕೇ ಬೇಕು ನಮಗೆ. ಅವರು ಸ್ಥಾನದಲ್ಲಿ ಇಲ್ಲಾಂದರೂ ಸ್ಪರ್ಧೆ ಮಾಡದೇ ಇದ್ದರೂ ಪಕ್ಷದ ಪರವಾಗಿ ಇರ್ಬೇಕು ಅವರು.
ಹ್ಮ್
ಆದರೆ ನಮ್ಗೆ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು, ಅದರಲ್ಲೇನು ಪ್ರಶ್ನೆ ಇಲ್ಲ.
ಈ ಹಿಂದೆ ಬಿಜೆಪಿ ಯಡಿಯೂರಪ್ಪನವ್ರನ್ನ ಇಳಿಸಿ ಎಡವಟ್ಟು ಮಾಡ್ಕೊಂಡು ಆ ರೀತಿ ಆಗ್ಬಾರ್ದು ಅನ್ನುವಂಥದ್ದು ಸರ್.
ಚುನಾವಣಾ.
ಅದಾದ ಪ್ರಶ್ನೆ ಇಲ್ಲ, ಅದನ್ನ ಆಲ್ರೆಡಿ ಹೇಳಿದ್ದೀನಿ. ಅವ್ರು ಬೇಕು ನಮಗೆ, ಅವ್ರು ನಿವೃತ್ತಿ ಆದರೂ ಬೇಕೇ ಬೇಕು. ಅಟ್ಲೀಸ್ಟ್ ಒಂದು ಅವಧಿಗೆ ಹೊಸ ನಾಯಕ ತಯಾರಾಗುವವರೆಗೆ ಸಿದ್ದರಾಮಯ್ಯ ಅವರ ಬೆಂಬಲ ಅವಶ್ಯಕತೆ ಇದ್ದೇ ಇದೆ ನಮ್ಮ ಪಕ್ಷಕ್ಕೆ.
ಕೆಲವು ರಾಜ್ಯಗಳ ಉಸ್ತುವಾರಿಗಳು ಚೇಂಜಸ್ ಆಗಿದೆ ಸರ್, ನಿನ್ನೆ ನಮ್ಮ ರಾಜ್ಯದ ಏನಾದ್ರು ಚೇಂಜಸ್ ಆಗ್ಬೋದು?
ಹ್ಞೂ ಇಲ್ಲ ಇಲ್ಲ, ನಾನು ನಮ್ಮ ವ್ಯಾಪ್ತಿಗೆಲ್ಲ ಹದಿನೈದು ನಾ ಎಲ್ಲಿ ಮಾಡೋದು, ರಾಹುಲ್ ಗಾಂಧಿ ಮಾಡ್ತಾರೆ, ಅವ್ರು ಮಾಡೋದು. ನನ್ನ ವ್ಯಾಪ್ತಿಗೆ ಕೇಳಿ ನಾನೇ ಹೇಳಿ ಅದಕ್ಕೆ.
ಸರ್, ಅದು ಒಂದು
ಹ್ಞೂ
ಚೇಂಜಸ್ ಆಗ್ತಾ ಇದೆ ಅನ್ನೋದು.
ಬಹುತೇಕ ಇನ್ನೊಂದು ಮೂರ್ನಾಲ್ಕು ದಿನದೊಳಗಾಗಿ ಉಸ್ತುವಾರಿ ಬದಲಾವಣೆ ಆಗುತ್ತೆ ಅನ್ನುವಂತ ಮಾಹಿತಿ ಇದೆ ಸರ್.
ಇಲ್ಲ ಇಲ್ಲ ಇಲ್ಲ, ಅದು ಗೊತ್ತಿಲ್ಲ. ಅದು ನಮ್ಮ ವ್ಯಾಪ್ತಿಗೆ ಬಂದು ಸಂಬಂಧಪಟ್ಟ ವಿಷಯ ಏನಲ್ಲ.
ಹಾಂ ಸರ್.
ಸೊ ಸುರ್ಜೇವಾಲರು ಇದ್ದಾರೆ ಈಗ. ಸೊ ಅದ್ರ ಬಗ್ಗೆ ನಾ ಏನು ಹೇಳಲಿಕ್ಕೆ ಆಗಲ್ಲ.
ಅಲ್ಲ ಸರ್, ಈಗ ಮುಂದೆ ಒಂದು ನಾಯಕತ್ವದ ಅಗತ್ಯತೆ ಇದೆ, ಅದಕ್ಕೋಸ್ಕರ ಆದರೂ ಈಗ ಬದಲಾವಣೆ ಆಗಬೇಕು ಅಂತ ಬಯಸ್ತೀರಾ ಕೆ ಪಿ ಸಿ ಸಿ ಅಧ್ಯಕ್ಷರು?
ಹ್ಞೂ ಇಲ್ಲ, ಹಾಗೆ ಆ ಥರ ಏನಿಲ್ಲ. ಅದು ಪಕ್ಷ ಯಾವಾಗ ಏನು ತೀರ್ಮಾನ ಮಾಡ್ತಾರೆ ನಾವೆಲ್ಲರೂ ಕೂಡ ಒಬೆ ಮಾಡ್ತೀವಿ, ಬದ್ಧರಾಗಿದ್ವಿ ಅಷ್ಟೇ.
ಯಾಕೆ ಯಾಕೆ ಸರ್ ಪಟ್ಟು ಸಡಿಲಿಸಿದ್ರಲ್ಲ ಸರ್, ಒಬ್ರಿಗೆ ಒಂದೇ ಹುದ್ದೆ ಅಂತಿದ್ರು ಅದು ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆ.
ಯಾವ್ದ್ರೆ ಇಲ್ಲ ಇಲ್ಲ, ಅದನ್ನ ಹೋಗಿ ಮತ್ತೆ ನೀವು ಅವ್ರನ್ನ ಕೇಳೋದು ಅವ್ರನ್ನ ನಾ ಕೇಳೋದು ಹಂಗೆ ಆಗಬೇಡ. ಇಷ್ಟಕ್ಕೆ ಕ್ಲೋಸ್. Thank you.